ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashreechannabasavanna. Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, bengaluru, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಇಸಾಬ್ ಗೋಲಿನ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಇಸಾಬ್ ಗೋಲ್ ಇದು ನಮ್ಮ ಕರುಳಿನ ಶುದ್ಧೀಕರಣ ಮಾಡತಕ್ಕಂಥ ಅತ್ಯದ್ಭುತವಾಗಿರ್ತಕ್ಕಂಥ ಒಂದು ದಿವ್ಯ ಔಷಧಿ ಅಂತ ಹೇಳ್ಬೋದು. ಇಸಾಬ್ ಗೋಲ್ನಲ್ಲಿ ಯಥೇಚ್ಛವಾಗಿ ಫೈಬರ್ನ ಅಂಶವನ್ನು ನಾವು ಕಾಣಬಹುದು. ಇದರ ಪ್ರಯೋಗದಿಂದಾಗಿ ಕರುಳಿನ ಹುಣ್ಣಾಗಿರ್ಬೋದು ಹಾಗೂ ಆ ಒಂದು ಕರುಳಿನಾಗಿರ್ತಕ್ಕಂಥ ಪಿತ್ತದ ಆಮ ವಿಕಾರಗಳ ಸಮಸ್ಯೆಗಳನ್ನಾಗಿರಬಹುದು ಹಾಗೂ ಕರುಳಿನ ನಿಶಕ್ತಿಯನ್ನಾಗಿರ್ಬೋದು, ಇವೆಲ್ಲವನ್ನು ದೂರ ಮಾಡಿಕೊಳ್ಬೋದು. ಕರುಳು ಅಂತ ಹೇಳಿದ್ರೆ ನಮ್ಮ ಆರೋಗ್ಯದ ಮೂಲ ಕೇಂದ್ರ ಅದು. ಯಾರಲ್ಲಿ ಕರುಳಿನ ಆರೋಗ್ಯ ಚೆನ್ನಾಗಿರ್ತದೆ ಅವರಿಗೆ ನೂರು ವರ್ಷ ಆಯಸ್ಸು ಗಟ್ಟಿಯಾಗಿರ್ತದೆ. ಗಟ್ health ನಮ್ಮ ನೂರು ವರ್ಷವ ನೂರು ವರ್ಷದ ಆರೋಗ್ಯವನ್ನು ಗಟ್ಟಿ ಮಾಡುತ್ತೆ ಅಂತ ಹೇಳ್ಬೋದು. ಗಟ್ ಅಂದರೆ ಕರುಳು. ಕರುಳು ನಮ್ಮ ದೇಹಕ್ಕೆ ಬೇಕಾಗಿರುವ ಎಲ್ಲ ಪೋಷಕ ಸತ್ವಗಳನ್ನು ಕೂಡ ಒದಗಿಸುವ ಹಾಗೂ ನಮ್ಮ ಆಹಾರವನ್ನು ಜೀರ್ಣಿಸುವ ಪ್ರಮುಖ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಹಾಗೂ ಜೀವಶಕ್ತಿಗೆ ಮೂಲ ಒಂದು ಶಕ್ತಿನೇ ಕರುಳು ಅಂತ ಹೇಳ್ಬೋದು. ಸಮಾನ ವಾಯು ಕರುಳಿನಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಪ್ರಧಾನ ವಾಯು ಸಮಾನ ವಾಯು ಮತ್ತು ಅಲ್ಲಿ ಪಾಚಕ ಪಿತ್ತ, ಕ್ಲೇದಕ ಕಫ ಈ ಮೂರೂ ಅಂಶಗಳು ಅಲ್ಲಿ ಕೆಲಸ ಮಾಡ್ತಿರ್ತವೆ. ಅವುಗಳನ್ನು ಸಮತೋಲನವಾಗಿರಿಸಿ ಕರುಳಿನ ಸ್ನಿಗ್ಧತೆಯನ್ನು, ಮೃದುತ್ವವನ್ನು ಕ್ರಿಯಾಶೀಲವಾಗಿಡುವ ಕೆಲಸವನ್ನು ಇಸಾಬ್ ಗೋಲ್ ಮಾಡ್ತದೆ. ಇಸಾಬ್ ಗೋಲ್ ಸೇವನೆ ಮಾಡೋದ್ರಿಂದ ದೇಹದಲ್ಲಿ ಪಿತ್ತ ಶಮನವಾಗ್ತದೆ, ಅತಿಯಾದ ಉಷ್ಣವನ್ನು ಕಡಿಮೆ ಮಾಡಬಹುದು, ಶರೀರದ ಉಷ್ಣವನ್ನು. ಅದರಿಂದ ಮಲ ವಿಸರ್ಜನೆ ಮಾಡೋ ಸಂದರ್ಭದಲ್ಲಿ ಉರಿ ಬರೋದು, ಈ ಥರದ್ದೆಲ್ಲ ಸಮಸ್ಯೆ ಆಗ್ತಿರ್ತದೆ. ಮೂತ್ರ ವಿಸರ್ಜನೆ ಮಾಡೋ ಸಂದರ್ಭದಲ್ಲಿ ಉರಿ ಬರೋದು, ಇವುಗಳೆಲ್ಲವನ್ನು ತಡೆಗಟ್ಟಬಹುದು. ಹಾಗೂ ಇಸಾಬ್ ಗೋಲ್ ನಮ್ಮ ಮಲದ್ವಾರದಲ್ಲಿ ಆಗಿರ್ತಕ್ಕಂಥ ಇನ್ಫೆಕ್ಷನ್ಗಳನ್ನು ಕಡಿಮೆ ಮಾಡೋದ್ರ ಮೂಲಕ ಪೈಲ್ಸ್ ಬರದಂತೆ ತಡೀತದೆ. ಪೈಲ್ಸ್ ಪ್ರಾರಂಭಿಕ ಹಂತದಲ್ಲಿದ್ದರೆ ಅದನ್ನು ನಿವಾರಣೆ ಮಾಡ್ತಕ್ಕಂಥ ಶಕ್ತಿಯನ್ನು ಕೂಡ ಇದು ಹೊಂದಿದೆ. ತುಂಬ ಜಾಸ್ತಿ ಆಗಿದ್ದರೆ ಅದಕ್ಕೆ ಪೈಲ್ಸಿಗೆ ಸಂಬಂಧಪಟ್ಟಿರುವ ಔಷಧಿಗಳನ್ನು ತೆಗೆದುಕೊಳ್ತಾ ಇಸಾಬ್ ಗೋಲನ್ನು ಕೂಡ ಸೇವನೆ ಮಾಡೋದ್ರಿಂದ ಆ ಒಂದು ಪೈಲ್ಸ್ ಸಮಸ್ಯೆಯಿಂದನೂ ಕೂಡ ನಾವು ಹೊರಗಡೆ ಬರಬಹುದು.
ಒಟ್ಟಾರೆಯಾಗಿ malabaddate ಬರ್ತಕ್ಕಂಥ ಸುಮಾರು ಮುನ್ನೂರಕ್ಕೂ ಹೆಚ್ಚು ರೋಗಗಳನ್ನು, ಈ B P, sugar, cholesterol, thyroid, ಸಂಧಿವಾತ, ಚರ್ಮ ರೋಗಗಳು, ಹೃದಯದ ಸಮಸ್ಯೆ, ಮೆದುಳಿನ ಸಮಸ್ಯೆಗಳು, ಇವೆಲ್ಲ ಯಾಕೆ ಬರ್ತವೆ ಅಂದರೆ malabaddate ಮೂಲ ಕಾರಣ. Accumulation of the foreign matters in the body, it's a main cause of disease ಅಂತ ಹೇಳ್ತಾರೆ. malabaddate ಮೂಲ ಕಾರಣದಿಂದಾಗಿಯೇ ಇವೆಲ್ಲ ರೋಗಗಳು ಬರೋದು. ಯಾರ ಕರಳು ಸ್ವಚ್ಛ ಇರ್ತದೆ, ಬೆಳಗ್ಗೆದ್ದು ಒಂದು ಎರಡು ಮೂರು ನಿಮಿಷ, ಮ್ಯಾಕ್ಸಿಮಮ್ ಐದು ನಿಮಿಷದಲ್ಲಿ ಯಾರ ಕರಳು ಸಂಪೂರ್ಣವಾಗಿ ಸ್ವಚ್ಛ ಆಗುತ್ತೆ ಅವ್ರಿಗೆ ಜೀವನದಲ್ಲಿ ಯಾವ ರೋಗಗಳು ಬರೋದಿಲ್ಲ. ಅದಕ್ಕಾಗಿ ಕರುಳನ್ನು ಶುಚಿಗೊಳಿಸುವ, ಹದಗೊಳಿಸುವ, ಮೃದುಗೊಳಿಸುವ ಒಂದು manemaddu ಇಸಾಬ್ ಗೋಲ್. ಆ ಇಸಾಬ್ ಗೋಲನ್ನು ಬಳಕೆ ಮಾಡೋದು ಹೇಗೆ ಅಂದರೆ, ಒಂದು ಚಮಚ ಇಸಾಬ್ ಗೋಲನ್ನು ಬೆಳಗ್ಗೆ ಬಿಸಿನೀರಿನಲ್ಲಿ, ಒಂದು ಗ್ಲಾಸ್ ಬಿಸಿನೀರಿನಲ್ಲಿ ಹಾಕಿ ನೆನೆಸಿ ಅದನ್ನು ರಾತ್ರಿ ಕುಡಿಬೇಕು ಆಹಾರದ ನಂತರ ಅಥವಾ ಆಹಾರದಕ್ಕಿಂತ ಒಂದು ತಾಸು ಮೊದಲು. ಆಮೇಲೆ ರಾತ್ರಿ ಅದನ್ನು ಕುಡಿದ ತಕ್ಷಣ ಮತ್ತೊಂದು ಗ್ಲಾಸ್ ಬಿಸಿನೀರಿನಲ್ಲಿ ಮತ್ತೆ ಒಂದು ಚಮಚ ಇಸಾಬ್ ಗೋಲನ್ನು ನೆನೆಸಬೇಕು. ಅದನ್ನು ಬೆಳಗ್ಗೆ ಎದ್ದು ಕುಡಿಬೇಕು ಖಾಲಿ ಹೊಟ್ಟೆಲಿ. ಎಷ್ಟು ಗಂಟೆಗೆ? ಆರು ಗಂಟೆಗೆ. ಹೀಗೆ ಇದನ್ನು ಬೆಳಗ್ಗೆ ನೆನೆಸಿರೋದನ್ನು ರಾತ್ರಿ, ರಾತ್ರಿ ನೆನೆಸಿರೋದನ್ನು ಬೆಳಗ್ಗೆ ಈ ರೀತಿ ಸೇವನೆ ಮಾಡ್ತಾ ಬಂದರೆ ಅದ್ಭುತವಾಗಿ ನಿಮ್ಮ malabaddate ಸಮಸ್ಯೆಗೆ ಪರಿಹಾರವನ್ನು ನೀವು ಕಾಣ್ಬೋದು. ಆದರೆ ಇದರ ಪ್ರಯೋಗದಿಂದ ಮಲ ಸ್ವಚ್ಛವಾದ ಮೇಲೆ ನಾವು yoga, pranayama ಇವುಗಳ ಅಭ್ಯಾಸವನ್ನು ಮಾಡ್ತಾ ಹೋದರೆ ಮತ್ತೆ malabaddate ಸಮಸ್ಯೆ ಬರೋದಿಲ್ಲ. ಇಲ್ಲ ಅಂದರೆ ನಾವೆಷ್ಟೇ ಯಾವುದೇ ಲ್ಯಾಕ್ಸಿಟಿ ಔಷಧಿಗಳನ್ನ, ವಿರೇಚನ ಔಷಧಿಗಳನ್ನ, ಹೊಟ್ಟೆ ಸ್ವಚ್ಛಾಗ ಔಷಧಿಗಳನ್ನ ತೆಗೆದುಕೊಂಡ್ರು, manemaddu ಮಾಡಿಕೊಂಡ್ರು ಕೂಡ ಕರಳಿನಲ್ಲಿರ್ತಕ್ಕಂಥ ಅಪಾನ ವಾಯು, ಆ ಒಂದು ಅಪಾನ ವಾಯು ಕ್ರಿಯಾಶೀಲವಾಗದೇ ಇದ್ದರೆ ನಮ್ಮಲ್ಲಿ malabaddate ಸಮಸ್ಯೆಗೆ ಪರಿಹಾರ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಪ್ರೋಗ್ರಾಮ್ ಸರಿಯಾಗಬೇಕು. ಒಂದು ಬಾರಿ ಮನೆಯಲ್ಲಿ ಗಲೀಜಾಯಿತು ಅಂತೇಳಿದರೆ ಮನೆಯನ್ನು ಪೂರ್ತಿ ಸ್ವಚ್ಛ ಮಾಡಿದ್ಮೇಲೆ ಆ ಮನೆಯಲ್ಲಿ ಜನಗಳಿದ್ದರೆ ಆ ಮನೆ ಕ್ಲೀನಾಗಿರ್ತದೆ, ಪ್ರತಿ ದಿವಸ ಸ್ವಚ್ಛ ಮಾಡ್ತಾಯಿದ್ರೆ. ಅದೇ ರೀತಿಯಾಗಿ ಯಾವುದೇ manemaddu ತೆಗೆದುಕೊಂಡು ಕರಳನ್ನು ಸ್ವಚ್ಛ ಮಾಡ್ಕೊಂಡ್ಮೇಲೆ ಆ ಒಂದು ಸ್ವಚ್ಛವಾದ ಕರಳನ್ನು ಶುದ್ಧವಾಗಿ ಇಟ್ಕೊಳ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಿರಂತರವಾಗಿ ನಾವು ಮಾಡಬೇಕು. ಅದುವೇ ಯೋಗಾಭ್ಯಾಸ, ಆಸನಗಳ ಅಭ್ಯಾಸ, ಮಂಡೂಕಾಸನ, ಪವನಮುಕ್ತಾಸನ, ಸೂರ್ಯ ನಮಸ್ಕಾರ, ವಕ್ರಾಸನ, ತೀರ್ಯಕ ತಾಡಾಸನ, ಪರಿವೃತ್ತ ತ್ರಿಕೋನಾಸನ, ಕಟಿಚಕ್ರಾಸನ, ಇಂಥ ಇವೆಲ್ಲ ಆಸನಗಳನ್ನು ನಾವು ಮಾಡಬೇಕು. ಬೆಳಗ್ಗೆ ಎದ್ದು ಈ ಇಸಾಬ್ಗೋಲನ್ನು ಸೇವನೆ ಮಾಡಿದ್ಮೇಲೆ ಎಲ್ಲ ಆಸನಗಳನ್ನ ಮಾಡಿದಾಗ ಕಂಪ್ಲೀಟಾಗಿ ಮಲ ಶುದ್ಧಿ ಆಗುತ್ತೆ. ಈ ಪ್ರಯೋಗವನ್ನು ಎಷ್ಟು ದಿನ ಮಾಡ್ಬೋದು ಅಂದರೆ ಮಿನಿಮಮ್ ಒಂದು ತಿಂಗಳು, ಮ್ಯಾಕ್ಸಿಮಮ್ ಮೂರು ತಿಂಗಳು. ನಿರಂತರವಾಗಿ ಇದನ್ನು ಯಾವುದೇ manemaddu ಸೇವನೆ ಮಾಡುವ ಹಾಗಿಲ್ಲ.
ಅದು ಬಾಡಿಗೆ ಚಟ ಆಗಬಾರ್ದು, ಅದು ಹ್ಯಾಬಿಟ್ ಆಗಬಾರ್ದು. ನಮ್ಮ ಉದ್ದೇಶ ಹೇಗೆ ಅಂತೇಳಿದ್ರೆ, ಒಂದು ಆಪತ್ಕಾಲದಲ್ಲಿ ಏನಾದರೂ ಒಂದು ನಾವು ಆಸರೆಯಾಗಿ ತೆಗೆದುಕೊಂಡು ಮತ್ತೆ ನಮ್ಮ ಸ್ವಸಾಮರ್ಥ್ಯದಿಂದ ನಮ್ಮ ಆರೋಗ್ಯದ ಸಮಸ್ಯೆಗಳನ್ನು ಸರಿಯಾಗಿ ಇಟ್ಕೊಳ್ಬೇಕು. ಅದನ್ನು ತಿಳಿಸುವ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನು ನಾವು ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳ ಐದು ದಿವಸದ ಯೋಗ ಶಿಬಿರದ ಮೂಲಕ ಮಾಡ್ತಾ ಇದ್ದೇವೆ. ಆ ಐದು ದಿವಸದ ಯೋಗ ಶಿಬಿರದಲ್ಲಿ ಆಹಾರ ಪದ್ಧತಿ, ಜೀವನ ಕ್ರಮ ಇವೆಲ್ಲವನ್ನು ಹೇಳ್ಕೊಡ್ತೇವೆ. ನೀವು ಆ ಶಿಬಿರಕ್ಕೆ ಕುಟುಂಬ ಸಮೇತರಾಗಿ ಬರ್ಬೋದು. ದೇಹದ ಆರೋಗ್ಯವೂ ಚೆನ್ನಾಗಿರಬೇಕು, ಮನೆಯಲ್ಲಿರ್ತಕ್ಕಂಥ ವಾತಾವರಣವೂ ಚೆನ್ನಾಗಿರಬೇಕು. ಮನೆಯಲ್ಲಿ ಜಗಳ, ಮನಸ್ತಾಪ ಇವೆಲ್ಲ ಇರಬಾರ್ದು. ಮನೆ ನೆಮ್ಮದಿಯ ತಾಣವಾಗಬೇಕು. ಮನೆ ಅಂದರೆ ನೆಮ್ಮದಿ ಅನ್ನಬೇಕು. ಕೆಲವರಿಗೆ ಮನೆಗೆ ಬಂದರೆ ಸಾಕು ತಲೆ ಕೆಡ್ತದೆ, ಮನೆಗೆ ಬಂದರೆ ಸಾಕು ಹುಚ್ಚಿಡಿತದೆ, ಮನೆಗೆ ಬಂದರೆ ಸಾಕು ಮನಸ್ಸಿನಲ್ಲಿ ಕೋಪ ಉಕ್ಕಿ ಬರ್ತದೆ. ಹಾಗೆ ಆ ಮನೆ ಆಗಬಾರ್ದು. ಅದು ಮನೆ ಅಲ್ಲ, ಭೂತ ಬಂಗಲೆ ಆಗ್ತದೆ. ಅದಕ್ಕೆ ಮನೆ ಮಹಾಮನೆ ಆಗಬೇಕು. ಮನೆ ಮನೆಯಲ್ಲೂ ಮಹಾಮನೆ ಆಗಬೇಕು. ಮನೆ ಮನೆಗಳು ಮಹಾಮನೆ ಆಗಬೇಕು, ಆರೋಗ್ಯದ ಮಹಾಮನೆಗಳಾಗಬೇಕು ಅನ್ನೋದು ನಮ್ಮ ಸಂಕಲ್ಪ. ಅದು ಶರಣರ ಸಂಕಲ್ಪ ಆಗಿತ್ತು, ಅದು ಮಹಾತ್ಮರ ಸಂಕಲ್ಪ ಆಗಿತ್ತು. ಅದಕ್ಕಾಗಿ ತಾವು ಆ ಶಿಬಿರಕ್ಕೆ ಭಾಗವಹಿಸೋದ್ರ ಮೂಲಕ ನಿಮ್ಮ ಮನೆ ಶಾಂತಿಯನ್ನು, ನಿಮ್ಮ ಮನಃಶಾಂತಿಯನ್ನು, ನಿಮ್ಮ ಆರೋಗ್ಯದ ಒಂದು ರಕ್ಷೆಯನ್ನು ನೀವು ಮಾಡ್ಕೊಳ್ಬೋದು. ಮನೆ ಶಾಂತಿ ಮಾಡಲಿಕ್ಕೆ ಏನೇನೇನೇನೋ ಮಾಡೋದಲ್ಲ. ಮನೆ ಶಾಂತಿ ಆಗಬೇಕಂದ್ರೆ ಮನಃಶಾಂತಿ ಆಗಬೇಕು, ಆರೋಗ್ಯ ಗಟ್ಟಿ ಇರಬೇಕು. ಯಾರ ಆರೋಗ್ಯ ಗಟ್ಟಿ ಇರ್ತದೆ, ಯಾರ ಮನಸ್ಸು ಶಾಂತವಾಗಿರ್ತದೆ, ಅವ್ರ ಮನೆ ಶಾಂತವಾಗಿರ್ತದೆ. ನಾವು ಮನೆ ಶಾಂತಿ ಮಾಡ್ಬೇಕಂತೇಳಿ ಏನೇನೇನೇನೋ ಮಾಡ್ತೇವೆ, ಯಾವ್ದ್ಯಾವ್ದ್ಯಾವ್ದ್ಯಾವ್ದೋ ಪೂಜೆ ಮಾಡ್ತೇವೆ. ಹಾಗಾಗೋದಿಲ್ಲ. ಮೊದಲು ನಿಮ್ಮ ಆರೋಗ್ಯದ ಪೂಜೆಯನ್ನು ಮಾಡ್ಕೊಳ್ಬೇಕು ನೀವು. ಅಂದರೆ ಮನೆ ಮನಸ್ಸು ಶಾಂತವಾಗಿರ್ತದೆ. ಅದಕ್ಕೆ ಈ ಪ್ರಯೋಗವನ್ನು ಮಾಡಲಿಕ್ಕಾಗಿ ನೀವು ನಮ್ಮ ಆಶ್ರಮದಲ್ಲಿ ಆ ಶಿಬಿರಕ್ಕೆ, ಆ ಒಂದು ಐದು ದಿವಸ ಶಿಬಿರಕ್ಕೆ ಭಾಗವಹಿಸಿ ನಿಮ್ಮ ಆರೋಗ್ಯವನ್ನು, ನಿಮ್ಮ ಆಯಸ್ಸನ್ನು ಗಟ್ಟಿಗೊಳಿಸ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಶರಣಾರ್ಥಿ.